ಅದೇ ಕಳಿಸಿದ್ರೆ ಅಲ್ಲಿ ನೀವು ಹೇಳ್ತಿದಾರಲ್ಲ, ಹೋಗ್ಬೇಕು ಅಂತ. ಅವರು ಬರಗಂಟ ನಿಲ್ಬೇಕಿತ್ತು.
ಸಾಕು ಬಿಡ್ರ, ಎಷ್ಟು ಅಷ್ಟೇ ಬಿಡೋದು.
ಕ್ರೌಡೇ ಇಲ್ಲ, ಕ್ರೌಡೇ ಇಲ್ಲ.
ನಂಗಡ ಸಂವಿಧಾನ ಕೊತ್ತ ಹಂಗಕಾಯ್ತು, ನಂಗಡ ಬಾಳು ಬದುಕಾಯ್ತು. ಏದು ನಂಗಡ ಮೂಲ ಬೇರು, ಏದು ನಂಗಡ ಮೂಲ ಬದುಕಿತ್ತು, ಏದು ನಂಗಡ ನೆಲೆಯೋ, ಏದು ನಂಗಡ ಉಡುಪೋ, ಏದು ನಂಗಡ ತುಡುಪೋ, ಏದು ನಂಗಡ ಬಟ್ಟೆ ಬರಿಯೋ, ಏದು ನಂಗಡ ಮಾಲು ಬಟವೋ, ಆ ಎಲ್ಲ ಹಕ್ಕು ನಂಗಡದು ಅನ್ನೋಂಗಾಯ್ತು. ನಂಗಡ ನಡಪು ಕುಟ್ಟ ತೊಟ್ಟು ಮಡಿಕೇರಿಗೆ, ನಂಗಡ ಪೋಕು ಕೊಡವಾಮೆ ಬಾಳು ಕಥೆ ಇಂದು ಮಡಿಕೇರಿ ತೊಟ್ಟು ಕುಟ್ಟ ತಿಂಜ ಬಂದಂತ ಮಡಿಕೇರಿ. ಇಂಗು ತಪ್ಪ ಕಾವೇರಮ್ಮೆನ ತೊತ್ತಂಡು, ಎಲ್ಲ ಒಕ್ಕಡೊಕ್ಕಡ ಮಾಗುರು ಕಾರಣನ ತೊತ್ತಂಡು, ಇಂಗು ತಪ್ಪ ಕಾವೇರಮ್ಮೆನ ತೊತ್ತಂಡು. ಎಲ್ಲ ಸಮಾಜಕಾರಡ ಒತ್ತೊರ್ಮೆರ ನಡಪಾಯ್ತು ನಡ್ದೊಂಡುಳ್ಳಂತದು ನಂಗ ನೀಡಿಂತು. ಮಡಿಕೇರಿ 7ನೇ ತಾರೀಕು ಫೆಬ್ರವರಿ 7 ಮಡಿಕೇರಿಲಿ ಇತಿಹಾಸ ಸೃಷ್ಟಿಯಾಪ. ಮಡಿಕೇರಿ 7ಲು ಬೊಮ್ಮಾಲೆ ಮಣ್ಣು ಇಂದು ಮೀಯಕ್ಕೆ ಕಾಂಗೆ ತನ್ನುತ್ತ ಇತಿಹಾಸದ ಸೃಷ್ಟಿ ಮಾಡುವ ಅಂದ್ರೆ ಹೇಳಿಕಿತ್ತು. ಆ ಇತಿಹಾಸ ಇಂದು ಸೃಷ್ಟಿ ಆಯ್ತು ನಿಂಗಡ ಕಣ್ಣು ಮಿಂಜಲುಂಡು. ಇದು ನಂಗಡ ತಾಕತ್ತು, ಇದು ನಂಗಡ ಧೈರ್ಯ, ಇದು ನಂಗಡ ಬರ್ಕತ್ತು, ಇದು ನಂಗಡ ಮಣ್ಣು, ಇದು ನಂಗಡ ನೆಲೆ, ಇದು ನಂಗಡದು, ಇದು ನಂಗಕಾಯ್ತೆ ಉಳ್ಳದು. ನಂಗ ಇಂದು ಉಲಗತಗಲ ಎಲ್ಲೆಲ್ಲಿ ನಿಂತಿಕ್ಕು, ಬಾಳು ಬದುಕಾಯ್ತು ಎಲ್ಲೆಲ್ಲಿ ಪೋಯ್ತಿಕ್ಕು, ಆಚೆ ಈ ಮಣ್ಣು ನಂಗಡ, ಈ ಮೂಲ ನಂಗಡ, ಈ ಬೇರು ನಂಗಡ ಅನ್ನೋದನ್ನ ಕಾಯ್ತು ನಂಗೆ ಬಂದಂತದ್ದು ಈ ನಡಪು ಕುಟ್ಟ ತೊಟ್ಟು ಮಡಿಕೇರಿಗೆ. ಇಂಗು ತಪ್ಪ ಕಾವೇರಿ ಮೇಲೆ ತೊಟ್ಟು, ಕಾವೇರಿ ಮೇಲೆ ಆದಿ ಮೂಲ ತಿಂಜ ತೊಟ್ಟು, ಏದು ಪೋಲೆ ಆವ ಕಾವೇರಿ, ಕಾಂಡ ಮಕ್ಕಳ ಕಾತು ರಕ್ಷೆ ಮಾಡಿ, ಕಾಂಡ ಕಾವೇರಿ ಉಕ್ಕಿ ಬರ್ತಿತ್ತು, ಉಲಗತಗಲ ಕೋಳಿ ನೋಡಿತ್ತು, ಕಾಂಡ ಕೊಡೆ ಬಳಸು, ಉಕ್ಕಿ ಬಂದಂತ ಎಲ್ಲ ಕೋಳಿ ಕಮ್ಮಿ.
ಸ್ವಲ್ಪ ಐತೆ.
ಸ್ವಲ್ಪ ಸ್ಲೋ ಬನ್ನಿ.
Field marshal KM. Cariappa ಉಲಗಕ್ ಈ ದೇಶಕ್ಕೆ ಸೈನ್ಯತರ ಭೀರ್ಯತನ ಕಟ್ಟಿಟ್ಟು ಕಾಟಿ ಕೊಡ್ತಂತ ಗತ್ತರ ಭೀರ್ಯ ಪೆಟ್ಟ ಪುರುಷ ಫೀಲ್ಡ್ ಮಾರ್ಷಲ್ ಕೊಡಂದೇರ ಕಾರ್ಯಪ್ಪ. ಅಜ್ಜಡ ಪಾದಗಡ್ಡ ಮುಟ್ಟಿಟ್ಟು
ಅವನು ಗೊತ್ತು, ನಾನು ಗೊತ್ತು, ನಾನು ಕೂಡ ಕೆಲಸ ಮಾಡ.
ಎಲ್ಲರೂ ರಸ್ತೆಯ ಅರ್ಧ ಬರಿಕೆ ನಿಂದಿತ್ತು.